ಕೇಪು ಜಾತ್ರೆಯಲ್ಲಿ ಕೋಳಿ ಅಂಕ ಧಾರ್ಮಿಕ ಹಿನ್ನೆಲೆಯನ್ನ ಉಂಟು ಮಾಡುವಂಥದ್ದು. ಅದಕ್ಕಾಗಿ ಶಾಸಕರು ಪೊಲೀಸರಲ್ಲಿ ಮನವಿ ಮಾಡಿ ಒಂದು ದಿನ ಕೋಳಿ ಅಂಕವನ್ನ ಮಾಡಿದ್ದು, ಆದರೆ ಅದನ್ನ ಗಲಾಟೆ ಎಬ್ಬಿಸುವಂತಹ ಉದ್ದೇಶದಿಂದ ಮತ್ತು ಪುತ್ತೂರಿನಲ್ಲಿ ಶಾಂತಿ ಕದಡುವ ದೃಷ್ಟಿಯಿಂದ ಬಿಜೆಪಿಯವರು ಮರುದಿನ ಕೋಳಿ ಅಂಕವನ್ನ ಮಾಡಿರುವುದಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಳ್ವಾ ಅವರು ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಅವರು ಕೇಪು ಕೋಳಿ ಅಂಕದ ಸಮಯದಲ್ಲಿ ಶಾಸಕರ ವಿರುದ್ಧ ಮಾತನಾಡಿ ಸರ್ಕಾರದ ನಿಲುವುಗಳ ಕುರಿತು ಖಂಡನೆ ಸಹಿತ ವಿವಿಧ ಆರೋಪಗಳನ್ನು ಹೊರಿಸಿರುವಂತದ್ದು ಸರಿಯಲ್ಲ. ಸತೀಶ್ ಕುಂಪಲ ಅವರು ರಾಜ್ಯ ಸರ್ಕಾರದ ಹೆಸರನ್ನ ಹೇಳಲು ಅಸಮರ್ಥರು. ಸರ್ಕಾರ ಸುಭದ್ರವಾಗಿ, ಸಂವಿಧಾನಬದ್ಧವಾಗಿ, ಜಾತ್ಯತೀತವಾಗಿ ಯಾವ ಭಾಗದ ಜನರಿಗೂ ಕೂಡ ತೊಂದರೆ ಆಗದಂತೆ ಆಡಳಿತವನ್ನ ನಡೆಸ್ತಾ ಇದೆ. ಶಾಸಕರು ಕೇಪು ಕೋಳಿ ಅಂಕದ ವಿಚಾರದಲ್ಲಿ ಆ ಭಾಗದ ಜನರ ಮನವಿ ಮೇರೆಗೆ ಅಲ್ಲಿಗೆ ಹೋಗಿ ಶಾಸಕನಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. ಇದರಲ್ಲಿ ಯಾವ ತಪ್ಪು ಕೂಡ ಆಗಿಲ್ಲ. ಹಿಂದೂಗಳ ಧಾರ್ಮಿಕ ಸಂಪ್ರದಾಯವನ್ನ ಕಾಪಾಡಿದ್ದಾರೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಭಜನಾ ಮಂದಿರ, ದೈವಸ್ಥಾನ ಅದರ ಅಡಿಸ್ಥಳವನ್ನ ಅವರವರಿಗೆ ಸಿಗುವಂತೆ ಸರ್ಕಾರದ ಮುಖಾಂತರ ಆದೇಶವನ್ನ ಕೂಡ ಮಾಡಿಸಿದ್ದಾರೆ. ಸಾವಿರಾರು ಕೋಟಿ ಅನುದಾನವನ್ನ ಪುತ್ತೂರಿಗೆ ತಂದು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಯನ್ನ ಮಾಡ್ತಿದ್ದಾರೆ. ತಾಲೂಕಿನ ಎಲ್ಲಾ ದೇವಸ್ಥಾನಗಳಿಗೂ ಅನುದಾನವನ್ನ ನೀಡ್ತಾ ಇದ್ದಾರೆ. ಕೃಷಿಕರ ಬಗ್ಗೆ ಅಡಿಕೆ ಬೆಳೆ ವಿಮೆ ಯೋಜನೆ, ತುಳು ಭಾಷೆ, ಕಂಬ್ಲಾದ ಬಗ್ಗೆ ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಾರೆ. ಮಹತ್ವಾಕಾಂಕ್ಷಿ ಯೋಜನೆಯಾದ ಪುತ್ತೂರಿಗೆ ಮೆಡಿಕಲ್ ಕಾಲೇಜನ್ನ ಕೂಡ ಮಂಜೂರುಗೊಳಿಸಿದ್ದಾರೆ. ಸುಮಾರು 2800 ಕೋಟಿ ಅನುದಾನ ತಂದು ಇನ್ನು ಅನೇಕ ಯೋಜನೆಯ ಗುರಿ ಇಟ್ಟುಕೊಂಡ ಪುತ್ತೂರಿನ ಅಭಿವೃದ್ಧಿ ಇಟ್ಟುಕೊಂಡ ಪುತ್ತೂರಿನ ಹರಿಕಾರ ನಮ್ಮ ಶಾಸಕರಾಗಿರುವ ಅಶೋಕ್ ಕುಮಾರ್ ರೈ ಎಂದ ಅವರು ಇವೆಲ್ಲವನ್ನ ನೋಡಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಮಾತನಾಡಲಿ ಎಂದರು. ಶಾಸಕರ ವಿರುದ್ಧ ಮಾತನಾಡುವ ಕುಂಪಲ ಅವರು ಗೌರವಾನ್ವಿತ ವಾಜಪೇಯಿ ವಿರಾಸತ್ ಕಾರ್ಯಕ್ರಮವನ್ನ ಪುತ್ತೂರಿನ ಒಂದು ಮೂಲೆಯಲ್ಲಿ ಮಾಡಿ ಸ್ವಲ್ಪ ಜನರನ್ನ ಸೇರಿಸಿ ಸಣ್ಣ ಮಟ್ಟಿನಲ್ಲಿ ಮುಗಿಸಿದ್ದಾರೆ. ಇದು ಬಿಜೆಪಿ ಜಿಲ್ಲಾಧ್ಯಕ್ಷರ ವೈಫಲ್ಯವೇ ಎಂದು ಪ್ರಶ್ನಿಸಿದ ಕೃಷ್ಣ ಪ್ರಸಾದ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಅವರು ಜಿಲ್ಲೆಯಲ್ಲಿ ಸಂಚರಿಸಬೇಕಿತ್ತು, ಆದರೆ ಅವರು ಪುತ್ತೂರಿನಲ್ಲಿಯೇ ಸುತ್ತುತ್ತಾರೆ ಎಂದು ಹೇಳಿದ್ರು. ಸತೀಶ್ ಕುಂಪಲ ಅವರು ದಿನಕ್ಕೆ 10 ಬಾರಿ ಪುತ್ತೂರನ್ನು ಸುತ್ತಿದ್ರು ಕೂಡ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರ ಸಾಧನೆಯನ್ನ ಪ್ರಶ್ನೆ ಮಾಡಲು ಅವರಿಂದ ಸಾಧ್ಯ ಇಲ್ಲ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷೆ ಚಂದ್ರಪ್ರಭಾ ಗೌಡ, ಬ್ಲಾಕ್ ಕಾಂಗ್ರೆಸ್ ವಕ್ತಾರ ರವೀಂದ್ರ ನೆಕ್ಕಿಲು, ಹಿಂದುಳಿದ ಘಟಕದ ಅಧ್ಯಕ್ಷ ಮೋನಪ್ಪ ಪೂಜಾರಿ, ಆರ್ಯಾಪು ವಲಯ ಕಾಂಗ್ರೆಸ್ ಅಧ್ಯಕ್ಷ ಗಿರೀಶ್ ರೈ ಉಪಸ್ಥಿತರಿದ್ದರು.
ಅಧಿಕಾರದಂತಿರುವ ಮಾನ್ಯ ಅಶೋಕ್ ಕುಮಾರ್ ಬಗ್ಗೆ ಇನ್ನು ನಿಮಗೆ ಬೇಕಾದರೆ ಇನ್ನೂ ಕೂಡ ನಾವು ವಿಚಾರವನ್ನು ಹೇಳ್ತೇವೆ. ಯಾಕಂದ್ರೆ ಕೇಪು ಜಾತ್ರೆ ಬಗ್ಗೆ ನೀವು ಪೊಲೀಸರು ಮಾಡಿದ, ಯಾಕಂದ್ರೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್. ಈ ಪುತ್ತೂರು ದಕ್ಷಿಣ ಕನ್ನಡದಲ್ಲಿ ಮೊನ್ನೆ ನಾವು ಶಾಸಕರ ಬಗ್ಗೆ ಕೇಸ್ ಹಾಕುವಾಗ ಮಾತ್ರ ಅವರ ಬಗ್ಗೆ ವಿರೋಧಿಸಿದ ಹೊರತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸರು ಬಹಳ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಿದ್ದಾರೆ. ಅದು ಕೇಪು ಕೋಲಿ ಅಂಕದಲ್ಲಿ ಕೂಡ ಮಾಡಿದ್ದಾರೆ. ಆದ್ರೆ ಸಾರ್ವಜನಿಕರು ಶಾಸಕರಿಗೆ ಫೋನ್ ಮಾಡಿದ್ರು, ನಾವು ಧಾರ್ಮಿಕ ಹಿನ್ನೆಲೆಯಲ್ಲ ಅಂತ ಒಂದು ಕೋಲಿ ಅಂಕವನ್ನು ಮಾಡ್ತೇವೆ ಎನ್ನುವಾಗ ಅವರು ಅಲ್ಲಿಗೆ ಖುದ್ದಾಗಿ ಭೇಟಿ ಕೊಟ್ಟು ಅಲ್ಲಿಯ ಒಂದು ವಿಚಾರದಲ್ಲಿ ಅವರೊಟ್ಟಿಗೆ ಸೇರಿಕೊಂಡು ಕೋಳಿ ಅಂಕ ಮಾಡಿದ ಹೊರತು ಬೇರೆ ಏನನ್ನು ಮಾಡಲಿಲ್ಲ. ಆದರೆ ಒಂದು ದಿನ ಶಾಸಕರು ಹೋಗಿ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಅವರೊಟ್ಟಿಗೆ ಕುಳಿತುಕೊಂಡು ಕೋಳಿ ಅಂಕವನ್ನು ಮಾಡಿದ್ದಾರೆ. ಆದರೆ ಮರುದಿನ ಹೋಗುವಂತ ಅಗತ್ಯ ಇತ್ತು ಎನ್ನುವಂಥದ್ದು ನಾವು ನಿಮ್ಮ ಹತ್ರ ಕೇಳ್ತಾ ಇದ್ದೇವೆ.
ನೀವು ಅಶೋಕ್ ರೈ ಅವರ ಬಗ್ಗೆ ಮಾತನಾಡಿದ ವಿಚಾರದಲ್ಲಿ ಮರುದಿನ ಪ್ರೆಸ್ ಮೀಟ್ ಮಾಡುವುದು, ಅಶೋಕ್ ರೈ ಅವರು ಯಾವುದಾದ್ರೂ ಒಂದು ವಿಚಾರದಲ್ಲಿ ಮಾತಾಡ್ತಾರೆ, ಅದರ ಬಗ್ಗೆ ಮರುದಿನ ನೀವು ಪ್ರೆಸ್ ಮೀಟ್ ಮಾಡುವುದು. ಅದೇ ರೀತಿ ನಾವು ವಿಧಾನಸಭೆಯಲ್ಲಿ ಕೂಡ ಅಶೋಕ್ ರೈ ಅವರು ಯಾವುದಾದ್ರೂ ವಿಚಾರದಲ್ಲಿ ತುಳು ಬಗ್ಗೆ ಅಥವಾ ಇದರ ನಮ್ಮ ಬೆಳೆ ವಿಮೆ ಯೋಜನೆ ಬಗ್ಗೆ ಮಾತಾಡ್ತಾರೆ, ಆ ಬಗ್ಗೆ ಮತ್ತೆ ಬಿಜೆಪಿ ಅವರು ಮಾತಾಡುದು. ಇದೆಲ್ಲ ಒಂದು ಕ್ಷುಲ್ಲಕ ರಾಜಕೀಯದಲ್ಲಿ ಮಾತನಾಡೋದು. ನಿಮಗೆ ಇದು ಮೈಲೇಜ್ ಅನ್ನು ಇಟ್ಕೊಂಡಂತ ಇದು ಓಟಿನ ರಾಜಕೀಯ, ದಯವಿಟ್ಟು ಇದನ್ನು ಬಿಟ್ಟು ಬಿಡಿ. ಕುಂಬಲರೆ, ನೀವು ಜಿಲ್ಲಾಧ್ಯಕ್ಷರು, ನೀವು ಇಡೀ ಜಿಲ್ಲೆಯಲ್ಲಿ ಸಂಚರಿಸಬೇಕಾದಂಥವರು ಪುತ್ತೂರಿನಲ್ಲಿಯೇ ಸುತ್ತುತ್ತಿದ್ದೀರಿ. ಯಾಕಂದ್ರೆ ಮೊನ್ನೆ ಮೊನ್ನೆ ನಡೆದಂತಹ ಗೌರವಾನ್ವಿತ ವಾಜಪೇಯಿ ಅವರ ಒಂದು ವಿರಾಸತ್ ಇಲ್ಲಿ ಪುತ್ತೂರಲ್ಲಿ ಮಾಡಿದ್ದೀರಿ. ಅದು ಅದ್ದೂರಿಯಾಗಿ ಜಿಲ್ಲೆಯಲ್ಲಿ ಮಾಡಬೇಕಿತ್ತು, ಆದ್ರೆ ಒಂದು ಮೂಲೆಯಲ್ಲಿ ಮಾಡಿ ಸ್ವಲ್ಪ ಜನರನ್ನು ಸೇರಿಸಿ ನೀವು ಒಂದು ಕಾರ್ಯಕ್ರಮವನ್ನು ಮುಗಿಸಿದ್ದೀರಿ. ಇದು ನಿಮ್ಮ ವೈಫಲ್ಯವೇ. ಅದಕ್ಕೆ ನಾವು ನಿಮ್ಮ ಹತ್ರ ಮಾತನಾಡಬೇಕೆ? ದಯವಿಟ್ಟು ಇನ್ನು ನೀವು ಪುತ್ತೂರಿಗೆ 10 ಬಾರಿ ಸುತ್ತಿದ್ರು ಕೂಡ ಪುತ್ತೂರಿನ ಶಾಸಕ ಅಶೋಕ್ ಕುಮಾರ್ ಅವರ ಸಾಧನೆಯನ್ನು ಪ್ರಶ್ನೆ ಮಾಡಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ. ಅದು ನಿಮಗೆ ತಿಳಿದಿರಲಿ. ನಿಮ್ಮೊಟ್ಟಿಗೆ ಮೊನ್ನೆ ಮಾನ್ಯ ಶಾಸಕ ಸಂಜೀವ ಮಠದವರು ಕೂಡ ಮಾತಾಡಿದ್ದಾರೆ. ಮಾನ್ಯ ಸಂಜೀವ ಮಠದವರು ಮಾಜಿ ಶಾಸಕರು, ಅವರ ಮೇಲೆ ತುಂಬಾ ಗೌರವ ಇದೆ. ಆದ್ರೆ ಶಾಸಕರು ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಿ. ನೀವು ದಯವಿಟ್ಟು ಆ ನಂಜಿ, ಯಾಕಂದ್ರೆ ಗಾಂಧಾರಿ ನಂಜಿ ಅಂತ ಹೇಳ್ತಾರೆ, ಆ ಗಾಂಧಾರಿ ನಂಜಿಯನ್ನು ನೀವು ಮಾಡಬೇಡಿ. ನಮ್ಮೊಟ್ಟಿಗೆ ಪುತ್ತೂರಿನ ಅಭಿವೃದ್ಧಿಗೆ ಸಲಹೆ ನೀಡಿ ಅನ್ನೋ ಮಾತನ್ನು ನಿಮಗೆ ಹೇಳ್ತಾ ಇದ್ದೇವೆ. ನೀವು ಮತ್ತೊಮ್ಮೆ ನಿಮ್ಮ ಬಿ ಟೀಮ್ ಒಂದು ಯುವಕರ ತಂಡ ಇದೆ, ಅದು ಮೊನ್ನೆ ಅಶೋಕ್ ರೈ ಅವರು ಗೌರವಿಸಿದೆ, ಅವರನ್ನಾದರೂ ನೋಡಿ ಸ್ವಲ್ಪ ಕಲಿಯಿರಿ ಎನ್ನುವ ಪತ್ರಿಕಾಗೋಷ್ಠಿಯಲ್ಲಿ ನಾವು ತಮ್ಮ ಹತ್ರ ಹೇಳ್ತಾ ಇದ್ದೇವೆ. ನೀವು ಮತ್ತೊಮ್ಮೆ ಪುತ್ತೂರಿನ ಅಭಿವೃದ್ಧಿಯಲ್ಲಿ ಸಹಕಾರ ಇರಲಿ. ಕ್ಷುಲ್ಲಕ ವಿಚಾರದಲ್ಲಿ ಸರ್ಕಾರನಾಗಲಿ ಶಾಸಕರನ್ನಾಗಲಿ ನಿಂದಿಸಿದ್ರೆ ನಾವು ಸುಮ್ಮನೆ ಇರುವುದಿಲ್ಲ. ಇದು ನಿಮ್ಮ ಪಕ್ಷಕ್ಕೆ ಕೂಡ ಶೋಭೆ ತರುವ ವಿಚಾರ ಅಲ್ಲ ಎನ್ನುವ ಮಾತನ್ನು ಈ ಪತ್ರಿಕಾಗೋಷ್ಠಿಯ ಮೂಲಕ ಬ್ಲಾಕ್ ಅಧ್ಯಕ್ಷನ ನೆಲೆಯಲ್ಲಿ ನಿಮ್ಮ ಹತ್ರ ಪತ್ರಿಕಾಗೋಷ್ಠಿಯನ್ನು ಮಾಡ್ತಿದ್ದೇವೆ.